हिंदी हमारी जय हिंदी हमारी, वारी वारी जाऊं मैं हिंदी पे वारी। हिंदी हमारी सबकी है महतारी, हिंदी हमारी।
ಆತ್ಮೀಯ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸೆಕೆಂಡ್ ಕ್ವಶನ್, gillu ಪಾಠಕ್ಕೆ ಲೇಖಕ ನಾಮ್ ಕ್ಯಾ ಹೇ ಅಂತ ಕೇಳಿದ್ದಾರೆ. ಮಹಾದೇವಿ ವರ್ಮಾ. ಪ್ರಶ್ನೆ ಮೂರು, ಮಹಾದೇವಿ ವರ್ಮಾ ಕೋ ಕ್ಯಾ ಕಹಾ ಜಾತಾ ಹೇ ಅಂತ ಇದೆ. ಆನ್ಸರ್ is ಆಧುನಿಕ್ ಮೀರಾ. ಪ್ರಶ್ನೆ ನಾಲ್ಕು, gillu ಗರ್ಮಿ ಕೆ ದಿನೋ ಮೇ ಕಹಾ ಲೇಟ್ ಜಾತಾ ಥಾ ಅಂತ ಇದೆ. ಆನ್ಸರ್ ಸುರಾಹಿ ಪರ್. ಪ್ರಶ್ನೆ ಐದು, ಗಿಲ್ಹರಿ ಕಿ ಸಮಾಧಿ ಕಹಾ ಬನಾಯಿ ಗಯಿ ಹೇ ಅಂತ ಇದೆ. ಸೊ ಆನ್ಸರ್ ಇತ್ತು ಸೋನ್ಜುಹಿ ಲತಾ ಕೆ ನೀಚೆ ಅಂತಕ್ಕಂಥದ್ದು ಉತ್ತರ. ಪ್ರಶ್ನೆ ಆರು, ವರ್ಮಾಜಿ ಕಿಸೆ ವಿಚಿತ್ರ ಪಕ್ಷಿ ಕಹಾ ಹೇ ಅಂತ ಇದೆ. ಆನ್ಸರ್ ಇತ್ತು ಕೋವೆ ಕೋ ಅಂತಕ್ಕಂಥದ್ದು. ಏಳನೇ ಪ್ರಶ್ನೆ, ಗಿಲಹರಿ ಕಾ ಬಚ್ಚಾ ಕಹಾ ಪಡಾ ಥಾ ಅಂತ ಇದೆ. ಉತ್ತರ ಗಮ್ಲೆ ಔರ್ ದೀವಾರ್ ಕಿ ಸಂಧಿ ಮೇ ಅಂತಕ್ಕಂಥದ್ದು ಉತ್ತರ. ಪ್ರಶ್ನೆ ಎಂಟು, ಲೇಖಿಕಾ ನೆ gillu ಕೆ ಘಾವೋं ಪರ್ ಕ್ಯಾ ಲಗಾಯಾ ಅಂತ ಇದೆ. ಆನ್ಸರ್ ಪೆನ್ಸಿಲಿನ್ ಕಾ ಮರ್ಹಮ್. ಪ್ರಶ್ನೆ ಒಂಬತ್ತು, ವರ್ಮಾಜಿ ಗಿಲಹರಿ ಕೋ ಕಿಸ್ ನಾಮ್ ಸೆ ಬುಲಾತಿ ಥಿ ಅಂತ ಇದೆ. ಉತ್ತರ gillu. ಪ್ರಶ್ನೆ ಹತ್ತು, ಗಿಲಹರಿ ಕಾ ಲಘುಘಾತ್ ಕಿಸ್ಕೆ ಭೀತರ್ ಬಂದ್ ರಹತಾ ಥಾ ಅಂತ ಇದೆ. ಆನ್ಸರ್ ಇತ್ತು ಲಿಫಾಫೆ ಕೆ ಭೀತರ್ ಅಂತಕ್ಕಂಥದ್ದು ಉತ್ತರ. ಪ್ರಶ್ನೆ ಹನ್ನೊಂದು, ಗಿಲಹರಿ ಕಾ ಪ್ರಿಯ ಖಾದ್ಯ ಕ್ಯಾ ಥಾ ಅಂತ ಇದೆ. ಆನ್ಸರ್ ಇತ್ತು ಕಾಜು. ಪ್ರಶ್ನೆ ಹನ್ನೆರಡು, ಲೇಖಿಕಾ ಕೋ ಕಿಸ್ ಕಾರಣ ಸೆ ಅಸ್ಪತಾಲ್ ಮೇ ರಹನಾ ಪಡಾ ಅಂತ ಇದೆ. ಉತ್ತರ ಮೋಟಾರ್ ದುರ್ಘಟನಾ ಸೆ ಅಂತಕ್ಕಂಥದ್ದು. ಹದಿಮೂರನೇ ಪ್ರಶ್ನೆ, ಗಿಲಹರಿಯೋं की ಜೀವನಾವಧಿ ಸಾಮಾನ್ಯತಯಾ ಕಿತನಿ ಹೋತಿ ಹೇ ಅಂತ ಇದೆ. ಉತ್ತರ ದೋ ವರ್ಷ. ಪ್ರಶ್ನೆ ಹದಿನಾಲ್ಕು, gillu ಕಿತನೆ ವರ್ಷ ತಕ್ ಲೇಖಿಕಾ ಕೆ ಘರ್ ಮೇ ರಹಾ ಅಂತ ಇತ್ತು. ಉತ್ತರ ಬರ್ತದೆ ದೋ ವರ್ಷ. ಪ್ರಶ್ನೆ ಹದಿನೈದು, ಮಹಾದೇವಿ ವರ್ಮಾಜಿ ಕಾ ಜನ್ಮ ಕಬ್ ಹುವಾ ಅಂತ ಇದೆ. ಚೌಬೀಸ್ ಮಾರ್ಚ್ ಉನ್ನೀಸ್ ಸೌ ಸಾತ್ ಅಂತಕ್ಕಂಥದ್ದು ಉತ್ತರ. ಪ್ರಶ್ನೆ ಹದಿನಾರು, ಮಹಾದೇವಿ ವರ್ಮಾಜಿ ಕಾ ಜನ್ಮ ಕಹಾ ಹುವಾ ಅಂತ ಇದೆ. ಉತ್ತರ ಇತ್ತು ಫರೂಖಾಬಾದ್ ಮೇ. ಹದಿನೇಳನೇ ಪ್ರಶ್ನೆ, ಮಹಾದೇವಿ ವರ್ಮಾ ಕೆ ಮಾತಾ ಪಿತಾ ಕೌನ್ ಥೇ ಅಂತ ಇದೆ. ಸೊ ಮಾತಾ ಹೇಮಾರಾಣಿ ಅವ್ರ ಪಿತಾ ಗೋವಿಂದ ಪ್ರಸಾದ ವರ್ಮಾ. ಹದಿನೆಂಟನೇ ಪ್ರಶ್ನೆ, ಮಹಾದೇವಿ ವರ್ಮಾ ಕಾ ನಿಧನ್ ಕಬ್ ಹುವಾ ಅಂತ ಇದೆ. ಸೊ ಇಲೆವೆನ್ ಸಿತಂಬರ್ ಉನ್ನೀಸ್ ಸೌ ಸತ್ತಾಸಿ ಅಂತಕ್ಕಂಥದ್ದು.
ಹತ್ತೊಂಬತ್ತನೇ ಪ್ರಶ್ನೆ, ಮಹಾದೇವಿ ವರ್ಮಾ ಕೆ ಯಾಮಾಕೃತಿ ಕೆ ಲಿಯೇ ಕೌನ್ಸಾ ಪುರಸ್ಕಾರ ಪ್ರಾಪ್ತ ಹುವಾ ಹೇ ಅಂತ ಇದೆ. ಉತ್ತರ ಜ್ಞಾನಪೀಠ ಪುರಸ್ಕಾರ ಅಂತಕ್ಕಂಥದ್ದು ಸರಿ ಇದೆ. ಇಪ್ಪತ್ತನೇ ಪ್ರಶ್ನೆ, gillu ಪಾಠ ಸೆ ಕಿಸ್ಕಿ ಶಿಕ್ಷಾ ಪ್ರಾಪ್ತ ಹೋತಿ ಹೇ ಅಂತ ಇದೆ. ಆನ್ಸರ್ ಸ್ನೇಹ ಭಾವ ಪ್ರಾಣಿದಯ ಅಂತಕ್ಕಂಥದ್ದು ಉತ್ತರ. ಇಪ್ಪತ್ತೊಂದನೇ ಪ್ರಶ್ನೆ, ಹಮಾರೆ ಪುರ್ಕೆ ಪಿತರ್ ಪಕ್ಷ ಮೇ ಹಮ್ಸೆ ಕುಚ್ ಪಾನೆ ಕೆ ಲಿಯೇ ಕಿಸ್ ರೂಪ್ ಮೇ ಆತೆ ಹೇ ಅಂತ ಇದೆ. ಸೊ ಉತ್ತರ ಕಾಕ ರೂಪ್ ಮೇ. ಇಪ್ಪತ್ತೆರಡನೇ ಪ್ರಶ್ನೆ, ಹಮಾರೆ ಪುರ್ಕೆ ಕಿಸ್ ರೂಪ ಮೇ ನಹಿ ಆತೆ ಹೇ ಅಂತ ಇದೆ. ಮಯೂರ, ಗರುಡ, ಹಂಸ ಅಂತಕ್ಕಂಥದ್ದು ಉತ್ತರ ಇತ್ತು. ಇಪ್ಪತ್ಮೂರನೇ ಪ್ರಶ್ನೆ, ಹಮಾರೆ ಪ್ರಿಯಜನೋ ಕಾ ಆನೆ ಕಾ ಮಧುರ ಸಂದೇಶ ಕೋವೆ ಕಿಸ್ ಸ್ವರ್ ಮೇ ದೇತೆ ಹೈ ಅಂತಕ್ಕಂಥದ್ದಿದೆ. ಸೊ ಉತ್ತರ ಕರ್ಕಶ ಸ್ವರ ಅಂತಕ್ಕಂಥದ್ದು ರೈಟ್ ಆನ್ಸರ್. ಇಪ್ಪತ್ನಾಲ್ಕನೇ ಪ್ರಶ್ನೆ, ಭೂಕ್ ಲಗ್ನೆ ಪರ್ gillu ಲೇಖಿಕಾ ಕೋ ಕೈಸೆ ಸೂಚನಾ ದೇತಾ ಥಾ ಅಂತ ಇದೆ. ಆನ್ಸರ್ ಚಿಕ್ ಚಿಕ್ ಕರ್ಕೆ. ಇಪ್ಪತ್ತೈದು, ಲೇಖಿಕಾ ಕಿ ಅಸ್ವಸ್ಥತಾ ಮೇ gillu ಕಹಾ ಬೈಠ್ತಾ ಥಾ ಅಂತ ಇದೆ. ಆನ್ಸರ್ ಇತ್ತು ಸಿರಹಾನೆ ಪರ್ ಅಂತಕ್ಕಂಥದ್ದು ಉತ್ತರ. ಇಪ್ಪತ್ತಾರು, ಲೇಖಿಕಾನೆ gillu ಕೆ ಲಿಯೇ ಘೋಸ್ಲಾ ಕಿಸ್ಕಾ ಬನಾಯ ಅಂತ ಇದೆ. ಆನ್ಸರ್ ಫೂಲ್ ರಖನೆ ಕಿ ಹಲ್ಕಿ ಡಲಿಯಾ ಅಂತಕ್ಕಂಥದ್ದು ಇತ್ತು. ಲೇಖಿಕಾನೆ gillu ಕಾ ಘೋಸ್ಲಾ ಕಹಾ ರಖಾ ಅಂತ ಇದೆ. ಆನ್ಸರ್ ತಾರ್ ಸೆ ಖಿಡಕಿ ಪರ್ ಲಟಕಾ ದಿಯೆ ಅಂತಕ್ಕಂಥದ್ದು. ಕಾಕ್ ಭುಶುಂಡಿ ಕಾ ಅರ್ಥ ಕ್ಯಾ ಹೈ ಅಂತ ಪ್ರಶ್ನೆ ಇದೆ. ಪುರಾನ್ ಕಥಾ ಮೇ ಕೋವೆ ಕೋ ಪಕ್ಷಿಯೋಂ ಕೆ ಗುರು ಕೆ ರೂಪ್ ಮೇ ಸ್ವೀಕಾರ ಕಿಯಾ ಥಾ ಅಂತಕ್ಕಂಥದ್ದು ಕಾಕ್ ಭುಶುಂಡಿಯ ಅರ್ಥ. ನೆಕ್ಸ್ಟ್ gillu ಕಿ ಪ್ರಿಯಲತಾ ಕೌನ್ ಸಿ ಥಿ ಅಂತ ಇದೆ. ಆನ್ಸರ್ ಸೋನ್ಜುಹಿ. ಕೋವೆ ಕೆ ಕರ್ಕಶ ಸ್ವರ್ ಕೈಸೆ ಹೋತೆ ಹೈ ಅಂತಕ್ಕಂಥದ್ದಿದೆ. ಆನ್ಸರ್ ಕಾವ್ ಕಾವ್. gillu ಲೇಖಿಕಾ ಕೋ ಚೌಕಾನೆ ಕೆ ಲಿಯೇ ಕಹಾ ಕಹಾ ಚಿಪ್ ಜಾತಾ ಥಾ ಅಂತ ಇದೆ. ಫೂಲ್ದಾನ್ ಕೆ ಫೂಲೋ ಮೇ, ಪರ್ದೆ ಕಿ ಚುನ್ನಟ್ ಮೇ, ಸೋನ್ಜುಹಿ ಕಿ ಪತ್ತಿಯೋ ಮೇ. ಮಯೂರ ಕಾ ಅನ್ಯ ಲಿಂಗ ರೂಪ ಹೇ ಅಂತ ಇದೆ. ಆನ್ಸರ್ ಮಯೂರಿ. ಲಿಫಾಫಾ ಕಾ ಅನ್ಯ ವಚನ ರೂಪ ಹೇ ಅಂತ ಇದೆ. ಆನ್ಸರ್ ಲಿಫಾಫೆ ಆಗ್ತದ. ದೇನಾ ಕಾ ಪ್ರಥಮ ಪ್ರೇರಣಾರ್ಥಕ ಕ್ರಿಯಾರೂಪ ಹೇ ಅಂತ ಕೇಳಿದ್ದಾರೆ. ದಿಲಾನಾ is the right answer. ಉಪಸ್ಥಿತಿ ಕಾ ವಿಲೋಮ ಶಬ್ದ ಹೇ ಕೇಳಿದ್ದಾರೆ. ಅನುಪಸ್ಥಿತಿ. ಹಿಮ್ಮತ್ ಪದ ಕೆ ಲಿಯೇ ದೋ ಪರ್ಯಾಯವಾಚ್ಯ ಶಬ್ದ ಹೇ ಅಂತ ಕೇಳಿದ್ದಾರೆ. ಸಾಹಸ, ಧೈರ್ಯ. ಕರ್ತಾ ಕಾರಕ ವಿಭಕ್ತಿ ಚಿಹ್ನೆ ಕೇಳಿದ್ದಾರೆ. ನೇ ಬರ್ತದೆ. ಅಪಾದಾನ್ ಕಾರಕ ಕಾ ವಿಭಕ್ತಿ ಚಿಹ್ನೆ ಕೇಳಿದ್ದಾರೆ. ಸೇ ಬರ್ತದ. ಸತ್ ಪ್ಲಸ್ ಆಚಾರ ಕಾ ಸಂಧಿ ಪದ ಕೇಳಿದ್ದಾರೆ. ಸದಾಚಾರ ಬರ್ತದ. ಸಜ್ಜನ ಸಂಧಿ ಕಾ ವಿಚ್ಛೇದ ರೂಪ ಕೇಳಿದ್ದಾರೆ. ಸತ್ ಪ್ಲಸ್ ಜನ ಅಂತಕ್ಕಂಥದ್ದು ಬರ್ತದೆ. ಇಷ್ಟು ನಾ ಏನು ಮಾಡಿದ್ದೀನಿ ಅಂದರೆ ಒಂದು ನಲವತ್ತು ನನಗೆ ಇಂಪಾರ್ಟೆಂಟ್ ಅನ್ಸಿರ್ತಕ್ಕಂಥ ಪಾಠದ ಮಧ್ಯದ್ದು ಮತ್ತು ಗ್ರಾಮರಲ್ಲಿರ್ತಕ್ಕಂಥ ಒಂದು ನಲವತ್ತು ಪ್ರಶ್ನೆಗಳನ್ನು ನಾನು ನಿಮಗೆ ಹೇಳಿದ್ದೀನಿ.
ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆಗಳೇ ಇತ್ತು ಅಂತ ಹೇಳ್ತಾ, ಸೊ ನಾನು ಇನ್ನೂ ಒಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಸೊ ಇಲ್ಲಿಯವರೆಗೆ ವಿಡಿಯೋವನ್ನು ತಾವೆಲ್ಲರೂ ಕೂಡ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಸೊ ಆಲ್ರೆಡಿ ಬೇರೆ ಎಲ್ಲ ವಿಷಯದ ವಿಡಿಯೋಗಳಿದ್ದಾವೆ, ಕನ್ನಡ ಆಗಿರ್ಬೋದು, ಇಂಗ್ಲೀಷ್, ಹಿಂದಿ, ಸಮಾಜ ವಿಜ್ಞಾನ, ಗಣಿತ, ಅವೆಲ್ಲದರ ಲಿಂಕನ್ನು ನಾನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತೀನಿ. ಸೊ ನೀವೆಲ್ಲ ಏನು ಮಾಡಬೇಕು ಅಂತಂದರೆ ಅವುಗಳನ್ನು ಸಹಿತ ನೋಡಿ ನೋಡಿ ಸೊ ನಮ್ಮ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬಾರ್ದು. ಅಷ್ಟೇ ಅಲ್ಲದೆ ಸ್ನೇಹಿತರೆ, ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದಂದರೆ ನಮ್ಮದು ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ, ಅದರ ಲಿಂಕನ್ನು ಸಹಿತ ನಾನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತೀನಿ. ಸೊ ನೀವೆಲ್ಲರೂ ಕೂಡ ಬಂದು ಆ ವಿಡಿಯೋಗಳನ್ನು ಸಹಿತ ನೋಡಿ ಅಂತ ಹೇಳ್ತಾ ಆ ಗ್ರೂಪ್ಗಳಿಗೆ ಜಾಯಿನ್ ಆಗೋದ್ರಿಂದ ನಾವು ಪೋಸ್ಟ್ ಮಾಡ್ತಕ್ಕಂಥ ಪ್ರತಿಯೊಂದು ವಿಷಯದ ವಿಡಿಯೋವನ್ನು ನೀವು ಏನು ಮಾಡ್ಬೋದು, ಬೇಗನೆ ನೋಡಿ ಎಸ್ ನಿಮ್ಮ ನಾಲೆಡ್ಜ್ಗಳನ್ನು ಹೆಚ್ಚು ಮಾಡ್ಕೊಳ್ಬೋದು ಅಂತ ಹೇಳ್ತಾ ನಾನು ಸಿಗ್ತೀನಿ ಇನ್ನೊಂದು ಹೊಸ ವಿಡಿಯೋದಲ್ಲಿ. ಸೊ ಇಲ್ಲಿಯವರೆಗೆ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ thank you so much. Bye.